ಎಪ್‌ಸ್ಟೀನ್ ಕಡತಗಳ ಕರಾಳ ಸತ್ಯ, ಭಾರತೀಯರ ಹೆಸರು, ಇಸ್ರೇಲ್ ನಂಟು ಮತ್ತು ಪಿತೂರಿ ಸಿದ್ಧಾಂತಗಳ ಅಸಲಿಯತ್ತೇನು? ಜೆಫ್ರಿ ಎಪ್‌ಸ್ಟೀನ್ ಎಂಬಂಥ ಅಮೆರಿಕದ ಕೋಟ್ಯಾಧಿಪತಿ ಮತ್ತು ಲೈಂಗಿಕ ಅಪರಾಧಿಯ ಸುತ್ತ ಹೆಣೆದುಕೊಂಡಿರುವ ಎಪ್‌ಸ್ಟೀನ್ ಫೈಲ್ಸ್ ಇತ್ತೀಚೆಗೆ ಜಗತ್ತಿನಾದ್ಯಂತ ಭಾರೀ ಸಂಚಲನವನ್ನು ಮೂಡಿಸಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ಬಹಿರಂಗಗೊಂಡಿರುವಂತಹ ಈ ಸಾವಿರಾರು ಪುಟಗಳ ದಾಖಲೆಗಳು ಕೇವಲ ಲೈಂಗಿಕ ಹಗರಣವನ್ನಷ್ಟೇ ಅಲ್ಲ, ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳ ಕರಾಳ ಮುಖವನ್ನು ಅನಾವರಣಗೊಳಿಸಿದೆ. ಎಪ್‌ಸ್ಟೀನ್ ಮತ್ತು ಆತನ ಗೆಳತಿ ಗಿಸ್ಲೇನ್ ಮ್ಯಾಕ್ಸ್ವೆಲ್ ನಡೆಸ್ತಾ ಇದ್ದಂಥ ಟ್ರಾಫಿಕಿಂಗ್ ಜಾಲದಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷರಿಂದ ಹಿಡಿದು ಬ್ರಿಟನ್ ರಾಜಮನೆತನದವರೆಗಿನ ನಂಟು ಇತ್ತು ಅನ್ನೋದು ಈ ದಾಖಲೆಗಳಿಂದ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆದರೆ ಈ ಕಡತಗಳು ಕೇವಲ ಪಟ್ಟಿಯಲ್ಲ, ಬದಲಾಗಿ 2015ರ ಮಾನನಷ್ಟ ಮೊಕದ್ದಮೆಯೊಂದರ ವಿಚಾರಣೆಯ ಭಾಗವಾಗಿ ಸಂಗ್ರಹಿಸಲಾದ ಸಾಕ್ಷ್ಯಗಳಾಗಿದೆ ಅಂತ ಹೇಳಲಾಗತ್ತೆ. ಟ್ರಂಪ್ ಮತ್ತು ಕ್ಲಿಂಟನ್ ಹೆಸರುಗಳ ಪ್ರಸ್ತಾಪ. ಈ ಕಡತಗಳಲ್ಲಿ ಅಮೆರಿಕದ ಇಬ್ಬರು ಮಾಜಿ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಮತ್ತು ಬಿಲ್ ಕ್ಲಿಂಟನ್ ಅವರ ಹೆಸರುಗಳು ಪ್ರಸ್ತಾಪ ಆಗಿರೋದು ನಿಜ. ಆದ್ರೆ ಇಲ್ಲಿ ಒಂದು ಸೂಕ್ಷ್ಮ ಇದೆ. ಟ್ರಂಪ್ ಅವರ ಹೆಸರು ದಾಖಲೆಗಳಲ್ಲಿದ್ರೂ ಎಪ್‌ಸ್ಟೀನ್ ದ್ವೀಪದಲ್ಲಿ ಅವರು ಅಕ್ರಮ ಎಸಗಿದ್ದಾರೆ ಅಥವಾ ಅಪ್ರಾಪ್ತೆಯರ ಜೊತೆಗೆ ಸಂಪರ್ಕ ಹೊಂದಿದ್ರು ಅನ್ನೋದಕ್ಕೆ ಯಾವುದೇ ನೇರ ಸಾಕ್ಷ್ಯ ಅಥವಾ ಸಂತ್ರಸ್ತೆಯರ ಹೇಳಿಕೆ ಅಥವಾ ಈ ದಾಖಲೆಗಳಲ್ಲಿ ಇಲ್ವೇ ಇಲ್ಲ. ಸೊ ಟ್ರಂಪ್ ಎಪ್‌ಸ್ಟೀನ್ ಅವರ ವಿಮಾನದಲ್ಲಿ ಪ್ರಯಾಣಿಸಿರ್ಲಿಲ್ಲ ಅಂತ ಸಾಕ್ಷಿಯೊಬ್ರು ಹೇಳಿದ್ದಾರೆ. ಇನ್ನು ಬಿಲ್ ಕ್ಲಿಂಟನ್ ಅವರು ಎಪ್‌ಸ್ಟೀನ್ ಜೊತೆಗೆ ಆಪ್ತವಾಗಿದ್ರು ಮತ್ತು ವಿಮಾನ ಪ್ರಯಾಣ ಮಾಡಿದ್ರು ಅನ್ನೋದು ದೃಢಪಟ್ಟಿದ್ರು. ಅವರ ಮೇಲೂ ನೇರವಾದ ಲೈಂಗಿಕ ಆರೋಪಗಳು ಈ ನಿರ್ದಿಷ್ಟ ಕಡತದಲ್ಲಿ ಸಾಬೀತಾಗಿಲ್ಲ. ಹೀಗಾಗಿ ಹೆಸರು ಪ್ರಸ್ತಾಪ ಆಗೋದಕ್ಕೂ ಮತ್ತು ಅಪರಾಧ ಸಾಬೀತಾಗೋದಕ್ಕೂ ಇರುವಂತಹ ವ್ಯತ್ಯಾಸವನ್ನ ನಾವಿಲ್ಲಿ ಗಮನಿಸಬೇಕು. ಇನ್ನು ಭಾರತೀಯರ ಹೆಸರುಗಳು ಇದೆಯಾ? ಭಾರತೀಯರ ಪಾಲಿಗೆ ಕುತೂಹಲ ಕೆರಳಿಸಿರುವ ಪ್ರಶ್ನೆ ಅಂತಂದ್ರೆ ಈ ಪಟ್ಟಿಯಲ್ಲಿ ನಮ್ಮ ದೇಶದ ಗಣ್ಯರ ಹೆಸರುಗಳು ಇದೆಯಾ ಅನ್ನೋದು. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ಭಾರತೀಯ ರಾಜಕಾರಣಿಗಳು ಮತ್ತು ಉದ್ಯಮಿಗಳ ಹೆಸರುಗಳು ಈ ಎಪ್‌ಸ್ಟೀನ್ ಪಟ್ಟಿಯಲ್ಲಿದೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇತ್ತು. ಆದ್ರೆ ವಾಸ್ತವ ಏನು ಅಂತಂದ್ರೆ ನ್ಯಾಯಾಲಯ ಬಿಡುಗಡೆ ಮಾಡಿರುವಂತಹ ಅಧಿಕೃತ ದಾಖಲೆಗಳಲ್ಲಿ ಯಾವುದೇ ಪ್ರಮುಖ ಭಾರತೀಯ ರಾಜಕಾರಣಿಗಳು, ಬಾಲಿವುಡ್ ನಟರು ಅಥವಾ ಉದ್ಯಮಿಗಳ ಹೆಸರುಗಳು ನೇರವಾಗಿ ಕಂಡು ಬಂದಿಲ್ಲ. ಸೊ ಎಪ್‌ಸ್ಟೀನ್ ಜಾಲ ಪ್ರಧಾನವಾಗಿ ಅಮೆರಿಕ ಮತ್ತು ಯುರೋಪ್ ಕೇಂದ್ರಿತವಾಗಿತ್ತು. ಹೀಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂತಹ ಭಾರತೀಯರ ಪಟ್ಟಿ ಅಧಿಕೃತ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಭಾರತೀಯ ಮೂಲದ ಹೆಸರುಗಳು ಸಂಪೂರ್ಣವಾಗಿ ಇಲ್ವೇ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಆದ್ರೆ ಅವು ರಾಜಕೀಯ ವಲಯದ್ದಲ್ಲ. ಸೊ ಎಪ್‌ಸ್ಟೀನ್ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಆಸಕ್ತಿ ಹೊಂದಿದ್ರಿಂದ ಆತ ಜಾಗತಿಕ ಮಟ್ಟದ ಕೆಲವು ವಿಜ್ಞಾನಿಗಳ ಜೊತೆಗೆ ಸಂಪರ್ಕ ಹೊಂದಿದ್ದ. ಇದರಲ್ಲಿ ಕೆಲವು ಅನಿವಾಸಿ ಭಾರತೀಯ ವಿಜ್ಞಾನಿಗಳು ಅಥವಾ ಶಿಕ್ಷಣ ತಜ್ಞರು ಎಪ್‌ಸ್ಟೀನ್ ಆಯೋಜಿಸ್ತಾ ಇದ್ದಂಥ ಔತಣಕೂಟಗಳಲ್ಲಿ ಭಾಗವಹಿಸಿರಬಹುದು ಅನ್ನೋ ಶಂಕೆಗಳು ಇವೆ. ಆದ್ರೂ ಲೈಂಗಿಕ ಅಪರಾಧಗಳಲ್ಲಿ ಅವರ ಪಾಲ್ಗೊಳ್ಳುವಿಕೆಯ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ. ಆದ್ರೂ ರಾಜಕಾರಣಿಗಳ ಹೇಳಿಕೆಗಳು, ಭಾರತದವರ ಹೆಸರುಗಳು ಇರುವಂತ ಸಾಧ್ಯತೆಯೂ ಇದೆ. ಇನ್ನು ಎಪ್‌ಸ್ಟೀನ್ ಕಡತಗಳ ಬಿಡುಗಡೆಯು ಭಾರತ ರಾಜಕೀಯದಲ್ಲಿ ಭಾರೀ ಸಂಚಲನಕ್ಕೆ ಕಾರಣ ಆಗ್ಬೋದು ಅಂತ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಪೃಥ್ವಿರಾಜ್ ಚೌಹಾಣ್ ಮತ್ತು ಶಿವಸೇನಾ ಅಂದ್ರೆ ಉದ್ಧವ್ ಬಣದ ನಾಯಕ ಸಂಜಯ್ ರಾವತ್ ಗಂಭೀರವಾಗಿ ಪ್ರತಿಪಾದಿಸಿದ್ದಾರೆ. ಅಮೆರಿಕಾದಲ್ಲಿ ಅಂಗೀಕರಿಸಲ್ಪಟ್ಟಂತ ಎಪ್ಸ್ಟೀನ್ ಫೈಲ್ಸ್ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಡಿಯಲ್ಲಿ ಬಿಡುಗಡೆಯಾದ ಕಡತಗಳಲ್ಲಿ ಕೆಲವು ಭಾರತೀಯ ಉನ್ನತ ನಾಯಕರ ಹೆಸರುಗಳು ಇರಬಹುದು ಅಂತ ಚೌಹಾಣ್ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಈ ಕಡತಗಳು ಬಹಿರಂಗಗೊಂಡ್ರೆ ಭಾರತದ ಕೇಂದ್ರ ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗಿ ಪ್ರಧಾನಿ ಹುದ್ದೆಯಲ್ಲೂ ಪಲ್ಲಟ ಆಗಬಹುದು ಅನ್ನೋ ಅರ್ಥದಲ್ಲಿ ಅವರು ಮಾತಾಡಿದ್ದಾರೆ. ಸೊ ಸಂಜಯ್ ರಾವತ್ ಕೂಡ ಇದೇ ಧಾಟಿಯಲ್ಲಿ ಮಾತಾಡ್ತಾ ಈ ಫೈಲ್ಸ್ ಭಾರತೀಯ ರಾಜಕಾರಣದಲ್ಲಿ ಭೂಕಂಪ ಸೃಷ್ಟಿಸಲಿದೆ ಅಂತ ಭವಿಷ್ಯ ನುಡಿದಿದ್ದಾರೆ. ಸೊ ಇವರ ಪ್ರಕಾರ ಎಪ್ಸ್ಟೀನ್ ಅಕ್ರಮ ಜಾಲದ ಜೊತೆಗೆ ಭಾರತದ ಕೆಲ ಪ್ರಭಾವಿಗಳ ನಂಟಿರುವ ಸಾಧ್ಯತೆ ಇದೆ. ಹಾಗಾದ್ರೆ ಭಾರತೀಯ ಹೆಸರುಗಳ ಕುರಿತ ನೈಜ ಸಂಗತಿ ಏನು? ಚೌಹಾಣ್ ಮತ್ತು ರಾವತ್ ಅವರ ರಾಜಕೀಯ ಆರೋಪಗಳು ಏನೇ ಇದ್ರೂ ಇಲ್ಲಿವರೆಗೆ ಲಭ್ಯ ಇರುವಂತ ಅಧಿಕೃತ ದಾಖಲೆಗಳಲ್ಲಿ ಭಾರತೀಯರ ಪಾತ್ರದ ಬಗ್ಗೆ ಇರುವಂತ ಮಾಹಿತಿಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಇತ್ತೀಚೆಗೆ ಬಿಡುಗಡೆ ಆದಂತಹ ಇಮೇಲ್ ವ್ಯವಹಾರಗಳಲ್ಲಿ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಮತ್ತು ಉದ್ಯಮಿ ಅನಿಲ್ ಅಂಬಾನಿ ಅವರ ಹೆಸರುಗಳು ಪ್ರಸ್ತಾಪ ಆಗಿದೆ. ಸೊ ಆದ್ರೆ ಇವು ಎಪ್ಸ್ಟೀನ್ ಕಡೆಯಿಂದ ಬಂದ ಔತಣಕೂಟದ ಆಹ್ವಾನಗಳು ಅಥವಾ ಭೇಟಿಯ ಸಮಯವನ್ನ ಕೋರಿ ಬರೆದಂತ ಪತ್ರಗಳಾಗಿವೆಯೇ ಹೊರತು ಇವರು ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯಗಳು ಇಲ್ಲ. ಸೊ ಹರ್ದೀಪ್ ಸಿಂಗ್ ಪುರಿ ಅವರು ವಿಶ್ವಸಂಸ್ಥೆಯಲ್ಲಿದ್ದಾಗ ಎಪ್ಸ್ಟೀನ್ ಅವರನ್ನ ಭೇಟಿಯಾಗೋಕೆ ಯತ್ನಿಸಿದ್ದ ಅನ್ನೋ ಉಲ್ಲೇಖ ಇದೆ. ಇನ್ನು ವಿಧಾನಸಭೆಯ ಕಪಿಲ್ ಮಿಶ್ರಾ ಆರೋಪ. ಗುಜರಾತಲ್ಲಿ 2009ರಲ್ಲಿ ನಡೆದಿದೆ ಎನ್ನಲಾದ ಯುವತಿಯ ಮೇಲಿನ ಅಕ್ರಮ ಗೂಢಾಚಾರಿಕೆ ಪ್ರಕರಣವನ್ನ ದೆಹಲಿ ವಿಧಾನಸಭೆಯಲ್ಲಿ ಶಾಸಕ ಕಪಿಲ್ ಮಿಶ್ರಾ ಪ್ರಸ್ತಾಪಿಸಿದ್ದು, ಅಂದಿನ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. 2005ರಲ್ಲಿ ಆರಂಭವಾದಂತಹ ಪರಿಚಯ ನಂತರ ಹೇಗೆ 2009ರ ವೇಳೆಗೆ ಪೊಲೀಸ್ ಕಣ್ಗಾವಲಿಗೆ ತಿರುಗ್ತು ಅನ್ನೋದನ್ನ ಅವರು ಇಸ್ವಿ ಸಹಿತ ವಿವರಿಸಿದ್ರು. ಐಎಎಸ್ ಅಧಿಕಾರಿ ಪ್ರದೀಪ್ ಶರ್ಮಾ ಅವರ ಅಫಿಡವಿಟ್ ಅನ್ನ ಉಲ್ಲೇಖಿಸಿದ ಮಿಶ್ರಾ, 2005ರ ಅಕ್ಟೋಬರ್ನಲ್ಲಿ ನಡೆದಂತ ಶರತ್ ಉತ್ಸವದ ವೇಳೆ ಈ ಯುವತಿಯ ಪರಿಚಯವಾಗಿತ್ತು. ನಂತರ 2006ರ ಮಾರ್ಚ್ ತಿಂಗಳಲ್ಲಿ ಆಕೆ ಭುಜ್ಗೆ ಭೇಟಿ ಕೊಟ್ಟಾಗ ಆಕೆಯನ್ನ ಮುಖ್ಯಮಂತ್ರಿಯವರ ನಿವಾಸಕ್ಕೆ ಹಿಂಬಾಗಿಲ ಮೂಲಕ ಕರೆಸಿಕೊಳ್ಳಲಾಯಿತು. 2006ರ ಈ ಅವಧಿಯಲ್ಲಿ ಅಧಿಕೃತ ಸರ್ಕಾರಿ ಕೆಲಸಗಳನ್ನ ಬದಿಗಿಟ್ಟು ನಿಯಮ ಬಾಹಿರವಾಗಿ ಭೇಟಿ ಮಾಡಲಾಗ್ತಾ ಇತ್ತು ಅಂತ ಹಳೆಯ ಘಟನಾವಳಿಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಮುಖ್ಯವಾಗಿ 2009ರ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಯುವತಿಯ ಮೇಲೆ ಹದ್ದಿನ ಕಣ್ಣಿಡಲಾಗಿತ್ತು. ಈ 2 ತಿಂಗಳುಗಳ ಅವಧಿಯಲ್ಲಿ ಅಂದಿನ ಗುಜರಾತ್ ಗೃಹ ಸಚಿವರು ಪೊಲೀಸ್ ಅಧಿಕಾರಿಯೊಬ್ಬರಿಗೆ ನಿರಂತರ ಕರೆ ಮಾಡಿ ಸಾಹೇಬರಿಗಾಗಿ ಮಾಹಿತಿಯನ್ನ ಪಡಿತಾ ಇದ್ರು. 2009ರ ಅವಧಿಯಲ್ಲಿ 267 ಫೋನ್ ಕರೆಗಳ ದಾಖಲೆಗಳು ಸಿಬಿಐ ಬಳಿ ಇದೆ. ಇಡೀ ರಾಜ್ಯದ ಗುಪ್ತಚರ ವ್ಯವಸ್ಥೆಯನ್ನೇ 2009ರಲ್ಲಿ ದುರ್ಬಳಕೆ ಮಾಡಿಕೊಳ್ಳಲಾಗಿತ್ತು ಅಂತ ಮಿಶ್ರಾ ಆರೋಪಿಸಿದ್ರು.
Da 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 da
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪಿತೂರಿ ಸಿದ್ಧಾಂತಗಳು. ಎಪ್‌ಸ್ಟೀನ್ ಪ್ರಕರಣ ಜಗತ್ತಿನ ಅತಿ ಹೆಚ್ಚು ಪಿತೂರಿ ಸಿದ್ಧಾಂತಗಳಿಗೆ ಜನ್ಮವನ್ನ ಕೊಟ್ಟಿದೆ. ಅದರಲ್ಲಿ ಪ್ರಮುಖವಾದದ್ದು ಎಪ್‌ಸ್ಟೀನ್ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಆತನನ್ನ ಕೊಲ್ಲಲಾಗಿದೆ ಅನ್ನೋದು. 2019ರಲ್ಲಿ ಜೈಲಲ್ಲಿ ಎಪ್‌ಸ್ಟೀನ್ ಶವವಾಗಿ ಪತ್ತೆಯಾದಾಗ ಆತನ ಸೆಲ್ನಲ್ಲಿದ್ದಂಥ CCTV ಕ್ಯಾಮೆರಾಗಳು ಕೆಟ್ಟು ಹೋಗಿದ್ವು ಮತ್ತು ಕಾವಲುಗಾರರು ನಿದ್ದೆ ಮಾಡ್ತಾ ಇದ್ರು ಅನ್ನೋ ವರದಿಗಳು ಈ ಸಂಶಯಕ್ಕೆ ತುಪ್ಪ ಸುರಿತು. ಸೊ ಜಗತ್ತಿನ ಪ್ರಭಾವಿಗಳಿಗೆ ಎಪ್‌ಸ್ಟೀನ್ ಬದುಕಿದ್ರೆ ಆಪತ್ತು ಅನ್ನೋ ಕಾರಣಕ್ಕೆ ವ್ಯವಸ್ಥಿತವಾಗಿ ಆತನನ್ನ ಮುಗಿಸಲಾಯ್ತು ಅನ್ನೋದು ಜನಸಾಮಾನ್ಯರ ಮತ್ತು ಹಲವು ತನಿಖಾ ಪತ್ರಕರ್ತರ ಬಲವಾದ ನಂಬಿಕೆಯಾಗಿದೆ. ಇಸ್ರೇಲ್ ಮೊಸಾದ್ ಕೈವಾಡದ ಅನುಮಾನ. ಇಡೀ ಪ್ರಪಂಚಕ್ಕೆ ಅತ್ಯಂತ ಸ್ಫೋಟಕ ತಿರುವು ನೀಡೋದು ಇಸ್ರೇಲ್ ಗುಪ್ತಚರ ಸಂಸ್ಥೆ ಮೊಸಾದ್ ಜೊತೆಗಿನ ಸಂಪರ್ಕ. ಎಪ್‌ಸ್ಟೀನ್ ಮತ್ತು ಆತನ ಸಹಚರರಾದಂಥ ಗಿಸ್ಲೇನ್ ಮ್ಯಾಕ್ಸ್ವೆಲ್ ಇಬ್ರು ಮೊಸಾದ್ ಏಜೆಂಟರಾಗಿದ್ರು ಅನ್ನೋದು ಒಂದು ಪ್ರಬಲವಾದ ಪಿತೂರಿಯ ಸಿದ್ಧಾಂತವಾಗಿದೆ. ಗಿಸ್ಲೇನ್ ಮ್ಯಾಕ್ಸ್ವೆಲ್ ಅವರ ತಂದೆ ರಾಬರ್ಟ್ ಮ್ಯಾಕ್ಸ್ವೆಲ್ ಬ್ರಿಟಿಷ್ ಮಾಧ್ಯಮ ದಿಗ್ಗಜರಾಗಿದ್ದು, ಅವರು ಇಸ್ರೇಲ್ನ ಸೂಪರ್ ಸ್ಪೈ ಆಗಿದ್ರು ಅನ್ನೋದು ಈಗ ರಹಸ್ಯವಾಗೇನೂ ಉಳಿದಿಲ್ಲ. ತಂದೆಯ ಮರಣದ ನಂತರ ಗಿಸ್ಲೇನ್ ಮತ್ತು ಎಪ್‌ಸ್ಟೀನ್ ಈ ಕೆಲಸವನ್ನ ಮುಂದುವರಿಸಿದ್ರು ಅನ್ನೋದು ಆರೋಪ. ಸೊ ಇಸ್ರೇಲ್ ಸಿದ್ಧಾಂತದ ಪ್ರಕಾರ ಎಪ್‌ಸ್ಟೀನ್ ಕೇವಲ ಕಾಮುಕನಾಗಿರ್ಲಿಲ್ಲ, ಬದಲಾಗಿ ಆತ ಒಬ್ಬ ಮಾಹಿತಿ ಸಂಗ್ರಾಹಕನಾಗಿದ್ದ. ಅಮೆರಿಕ ಮತ್ತು ಯುರೋಪಿನ ರಾಜಕಾರಣಿಗಳು, ವಿಜ್ಞಾನಿಗಳು ಮತ್ತು ರಾಜಕುಮಾರರನ್ನ ಅಪ್ರಾಪ್ತ ಬಾಲಕಿಯರ ಮೂಲಕ ಹನಿಟ್ರ್ಯಾಪ್ ಮಾಡಿಸಿ ಅವರ ರಹಸ್ಯ ವಿಡಿಯೋಗಳನ್ನ ಸೆರೆ ಹಿಡಿಯೋದು ಆತನ ಕೆಲಸ ಆಗಿತ್ತು. ಈ ವಿಡಿಯೋಗಳನ್ನ ಇಟ್ಕೊಂಡು ಜಾಗತಿಕ ನಾಯಕರನ್ನ ಬೆದರಿಸಿ ಇಸ್ರೇಲ್ ಅಥವಾ ಪಾಶ್ಚಿಮಾತ್ಯ ಗುಪ್ತಚರ ಸಂಸ್ಥೆಗಳಿಗೆ ಬೇಕಾದ ಕೆಲಸಗಳನ್ನ ಮಾಡಿಸ್ಕೊಳ್ಳಲಾಗ್ತಿತ್ತು ಅನ್ನೋದು ಅರಿ ಬೆನ್ ಮೆಶಾನ್ ಅಂದ್ರೆ ಮಾಜಿ ಇಸ್ರೇಲ್ ಗುಪ್ತಚರ ಅಂಥವರ ವಾದ. ಇನ್ನು ಟೇಪ್ಗಳು ಎಲ್ಲಿದೆ? ಈ ಪಿತೂರಿ ಸಿದ್ಧಾಂತಗಳ ಬೆನ್ನೆಲುಬಾಗಿರೋದು ನಾಪತ್ತೆಯಾಗಿರುವಂತಹ ಆ ಟೇಪ್ಗಳು. ಎಪ್‌ಸ್ಟೀನ್ ಮನೆಯ ಮೇಲೆ ದಾಳಿ ನಡೆದಾಗ ಹಲವು ಹಾರ್ಡ್ ಡ್ರೈವ್ಗಳು ಮತ್ತು ಸಿಡಿಗಳು ಪತ್ತೆಯಾಗಿತ್ತು. ಆದರೆ ಬ್ಲ್ಯಾಕ್ ಮೇಲ್ ಮಾಡೋಕೆ ಬಳಸಬಹುದಾದಂತಹ ಅತ್ಯಂತ ನಿರ್ಣಾಯಕ ವಿಡಿಯೋಗಳು ಸಾರ್ವಜನಿಕವಾಗಿ ಬಿಡುಗಡೆ ಆಗಿಯೇ ಇಲ್ಲ. ಈ ಟೇಪ್ಗಳು ಈಗ FBI ವಶದಲ್ಲಿದೆಯಾ ಅಥವಾ ಬೇರಾವುದೋ ಗುಪ್ತಚರ ಸಂಸ್ಥೆಯ ಕೈ ಸೇರಿದೆಯಾ ಅನ್ನೋದು ನಿಗೂಢ. ಸೊ ಇಸ್ರೇಲ್ ಕೈವಾಡದ ಸಿದ್ಧಾಂತಕ್ಕೆ ಪುಷ್ಟಿ ಕೊಡುವಂತೆ ಎಪ್‌ಸ್ಟೀನ್ ಬಳಿ ಇದ್ದಂಥ ಬೆದರಿಕೆ ಸಾಕ್ಷಿಗಳೇ ಆತನಿಗೆ ಇಷ್ಟು ವರ್ಷಗಳ ಕಾಲ ರಕ್ಷಣೆ ನೀಡಿದ್ದವು ಅಂತ ಹೇಳಲಾಗತ್ತೆ. ಸೊ ಈ ಎಪ್‌ಸ್ಟೀನ್ ಮೊದಲ ಬಾರಿ 2008ರಲ್ಲೇ ಸಿಕ್ಬಿದ್ದಿದ್ರು. ಆತನಿಗೆ ಅತ್ಯಂತ ಕಡಿಮೆ ಶಿಕ್ಷೆ, ಕೇವಲ 13 ತಿಂಗಳುಗಳ ಶಿಕ್ಷೆ ಆಗತ್ತೆ ಮತ್ತು ಜೈಲಲ್ಲಿ ಐಷಾರಾಮಿ ಸೌಲಭ್ಯ ಸಿಗತ್ತೆ. ಆತನ ಹಿಂದೆ ಇಸ್ರೇಲ್ ಅಥವಾ ಅಮೆರಿಕಾದ CIA ಕೈವಾಡ ಇತ್ತೋ ಇಲ್ವೋ ಅನ್ನೋದು ಸ್ಪಷ್ಟ ಇಲ್ಲದೆ ಇದ್ರೂ ಸಹ ಸಾಮಾನ್ಯ ಕಾನೂನು ಈತನ ವಿಚಾರದಲ್ಲಿ ಹಲ್ಲು ಕಿತ್ತ ಹಾವಿನಂತಾಗಿತ್ತು ಅನ್ನೋದು ಸತ್ಯ. ಇನ್ನು ಸಂತ್ರಸ್ತೆಯರ ನೋವು ಮತ್ತು ಅನ್ಯಾಯ, ಈ ಎಲ್ಲ ರಾಜಕೀಯ ಗೂಢಾಚಾರಿಕೆ ಮತ್ತು ಹೈ ಪ್ರೊಫೈಲ್ ಹೆಸರುಗಳ ಆರ್ಭಟದಲ್ಲಿ ಮರೆಯಾಗ್ತಾ ಇರೋದು ನೊಂದ ಸಂತ್ರಸ್ತೆಯರ ಧ್ವನಿ. ವರ್ಜೀನಿಯಾ ಜಿಯುಫ್ರೆ ಸೇರಿದಂತೆ ನೂರಾರು ಸಂತ್ರಸ್ತೆಯರು ಎಪ್‌ಸ್ಟೀನ್ ಮತ್ತು ಮ್ಯಾಕ್ಸ್ವೆಲ್ ಅವರ ಕ್ರೌರ್ಯಕ್ಕೆ ಬಲಿಯಾಗಿದ್ದಾರೆ. ಎಪ್‌ಸ್ಟೀನ್ ಸತ್ತಿರ್ಬೋದು, ಆತನ ವಿಮಾನದಲ್ಲಿ ಮೋಜ್ ಮಾಡಿದವರು ಮತ್ತು ಈ ಜಾಲವನ್ನ ಪೋಷಿಸಿದವರು ಇನ್ನೂ ಸಮಾಜದಲ್ಲಿ ಗಣ್ಯರಾಗಿ ಓಡಾಡ್ಕೊಂಡಿದ್ದಾರೆ. ಬಿಡುಗಡೆಯಾದ ಕಡತಗಳು ಈ ಸಂತ್ರಸ್ತೆಯರಿಗೆ ಸಿಕ್ಕ ಸಣ್ಣ ಗೆಲುವಷ್ಟೇ. ಆದರೆ ಪೂರ್ಣವಾಗಿ ಹೊರಬಂದ್ರೆ ಅತಿರಥ ಮಹಾರಥರ ಮುಖವಾಡಗಳೆಲ್ಲ ಕಳಚ್ಬಿಡ್ಬಹುದು. ಹಾಗೇನೆ ಎಪ್‌ಸ್ಟೀನ್ ಫೈಲ್ಸ್ ಕೇವಲ ವ್ಯಕ್ತಿಯೊಬ್ಬನ ಲೈಂಗಿಕ ವಿಕೃತಿಯ ಕಥೆಯಲ್ಲ, ಅದು ಜಾಗತಿಕ ಅಧಿಕಾರ ಕೇಂದ್ರಗಳಲ್ಲಿ ಬೇರೂರಿರುವ ಭ್ರಷ್ಟಾಚಾರ ಮತ್ತು ನೈತಿಕ ದಾರಿದ್ರ್ಯದ ಪ್ರತಿಬಿಂಬ. ಅಧಿಕಾರಸ್ಥರು ಎಂಥ ಹೀನ ಕೃತ್ಯಕ್ಕೂ ಇಳಿಯಬಲ್ಲರು ಅನ್ನೋ ಎಚ್ಚರಿಕೆಯ ಗಂಟೆ ಇದು. ಇಸ್ರೇಲ್ ನಂಟಿನ ಆರೋಪಗಳು ಸಾಬೀತಾಗದೇ ಇರಬಹುದು, ಆದರೆ ಹನಿಟ್ರ್ಯಾಪ್ ಮೂಲಕ ಅಧಿಕಾರವನ್ನು ನಿಯಂತ್ರಿಸುವಂತ ತಂತ್ರಗಾರಿಕೆ ಇತಿಹಾಸದುದ್ದಕ್ಕೂ ನಡ್ಕೊಂಡು ಬಂದಿದೆ. ಪೂರ್ಣ ಸತ್ಯ ಹೊರಬರಬೇಕಾದ್ರೆ ನಾಪತ್ತೆಯಾಗಿರುವಂಥ ಟೇಪ್ಗಳು ಮತ್ತು ಎಪ್‌ಸ್ಟೀನ್ ಸಾವಿನ ರಹಸ್ಯ ಬಯಲಾಗಬೇಕು. ಅಲ್ಲಿಯವರೆಗೆ ಇದು ಅರ್ಧ ಸತ್ಯ ಮತ್ತು ಉಳಿದರ್ಧ ಊಹಾಪೋಹವಾಗಿಯೇ ಉಳಿದ್ಬಿಡತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.